ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಆರದಿರಲಿ ಬೆಳಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಆರದಿರಲಿ ಬೆಳಕು. ಜುಲೈ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಜುಲೈ ಇಪ್ಪತ್ತೈದನೇ ತಾರೀಕು ಬಂತಂದರೆ ನನಗೆ ಇವತ್ತು ಕೂಡ ಮೈಯಲ್ಲಿ ಅದೇನೋ ನೂರು ಚೇಳು ಕುಟ್ಟಿದಂಥ ಒಂದು ನೋವು, ಯಾತನೆ, ಯಮಯಾತನೆ ಉಂಟಾಗ್ತದೆ. ಆಮೇಲೆ ಈ ಘಟನೆ ನೆನಪು ಮಾಡ್ತಾ ನೆನಪು ಮಾಡ್ತಾ ಮತ್ತಷ್ಟು ಇನ್ನಷ್ಟು ನನ್ನನ್ನು ನಾನು ಬಸವ ತತ್ವದ ಅಡಿಯಲ್ಲಿ ಸೇರಿಬಿಡಬೇಕು, ನಾನು ಸಂಪೂರ್ಣ ಬಸವ ಮಾರ್ಗಿ ಆಗಬೇಕು, ಬಸವ ತತ್ವವನ್ನು, ಬಸವ ತತ್ವದ ಬೀಜಗಳನ್ನು ಮನೆ ಮನೆಗೆ ಊರೂರಿಗೆ ತಲುಪಿಸ್ಬೇಕನ್ನುವಂಥ ಒಂದು ಪ್ರತಿಜ್ಞೆ ನನಗೆ ಅರಿವಿಲ್ಲದೆ ನನ್ನೊಳಗೆ ಮೂಡಿ ಬರುತ್ತದೆ. ಇದಕ್ಕೆ ಕಾರಣ ಮತ್ಯಾರು ಇನ್ನಾರು ಅಲ್ಲ, ನನ್ನ ತಂದೆ ಲಿಂಗಣ್ಣ ಸತ್ಯಂಪೇಟೆ ಈ ದಿನ ಲಿಂಗೈಕ್ಯವಾದ ದಿನ. ಕರ್ನಾಟಕದ ಬಹುತೇಕ ಕಡೆ ಜನಗಳಿಗೆ ನನ್ನ ತಂದೆ ಆಕಸ್ಮಿಕವಾಗಿ ಒಮ್ಮೆದೊಮ್ಮೆ ಕಣ್ಮರೆಯಾದದ್ದು ತುಂಬ ಆತಂಕ, ದುಗುಡ, ಸಂಕಟ ಎಲ್ಲವನ್ನೂ ಉಂಟು ಮಾಡಿತ್ತು. ಆ ದುಗುಡ, ಸಂಕಟ, ನೋವು, ಯಮಯಾತನೆ ನನ್ನಲ್ಲೂ ಕೂಡ ಉಂಟಾದವು. ನನ್ನ ತಂದೆ ದೈಹಿಕವಾಗಿ ಒಮ್ಮೆದೊಮ್ಮೆ ಇಲ್ಲವಾಗುವ ಮುನ್ನ ನಾನು ನನ್ನ ತಂದೆಯಿಂದ ಕೆಲವು ಕಾರಣಗಳಿಗಾಗಿ ಐದಾರು ವರ್ಷಗಳಿಂದ ದೂರ ಇದ್ದೆ. ಇದಕ್ಕೆ ಹಲವಾರು ಕಾರಣಗಳಿವೆ, ಅದನ್ನು ಇನ್ಯಾವತ್ತಾದರೂ ಹಂಚಿಕೊಳ್ಳುತ್ತೀನಿ. ನನ್ನದೊಂದೇ ತಕರಾರು ನನ್ನ ಜೊತೆ, ನನ್ನ ತಂದೆ ಜೊತೆ. ವ್ಯವಸಾಯವ ಮಾಡಿ ವ್ಯವಸಾಯವ ಮಾಡಿ ಮನೆಯ ಬಿಯಕ್ಕೆ ಮನೆಯ ಬಿಯಕ್ಕೆ ಭತ್ತವಿಲ್ಲದಿದ್ದಡೆ ಆ ವ್ಯವಸಾಯದ ಘೋರವೇ ತಕ್ಕಯ್ಯ, ಆ ವ್ಯವಸಾಯದ ಘೋರವೇ ತಕ್ಕಯ್ಯ. ಕ್ರಯ ವಿಕ್ರಯವ ಮಾಡಿ ವ್ಯವಹಾರ ಮಾಡಿ ಮನೆಯ ಸಂಚ ನಡೆಸದನ್ನಕ್ಕ ಆ ಕ್ರಯ ವಿಕ್ರಯದ ಘೋರವೇ ತಕ್ಕಯ್ಯ, ಆ ಕ್ರಯ ವಿಕ್ರಯದ ಘೋರವೇ ತಕ್ಕಯ್ಯ.
ಒಡೆಯನೋಲೈಸಿ ತನುವಿಂಗೆ ಅಷ್ಟಭೋಗವ ಪಡೆಯದಿರ್ದಡೆ, ತನುವಿಂಗೆ ಅಷ್ಟಭೋಗವ ಪಡೆಯದಿರ್ದಡೆ ಆ ಓಲಗದ ಗೌರವೇತಕ್ಕಯ್ಯ. ಭಕ್ತನಾಗಿ ಭವಂ ನಾಸ್ತಿಯಾಗದಿದ್ದರೆ, ಭಕ್ತನಾದೇನೋ ಸರಿ, ಆದರೆ ಭವವನ್ನಿನ ತೊರೆದೇ ಇದ್ದರೆ ಆ ಉಪದೇಶ ಕೊಟ್ಟು ಗುರು ಕೊಂಡ ಶಿಷ್ಯ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ, ಗುಹೇಶ್ವರ ಗುಹೇಶ್ವರನೆಂಬ ಲಿಂಗ ಅತ್ತಲೇ ಹೋಗಲಿ ಅನ್ನುವಂಥ ಅಲ್ಲಮ ಪ್ರಭುಗಳ ಮಾತು ನನ್ನ ಮೇಲೆ ತುಂಬ ಪ್ರಭಾವ ಬೀರಿತ್ತು. ಹಾಗಾಗಿ ನನ್ನ ತಂದೆ ಜೊತೆ ಆಗಾಗ ತಕರಾರು. BASAVA MARGA ಪತ್ರಿಕೆಯನ್ನೇನೋ ನಮ್ಮ ತಂದೆ ನಡೆಸ್ತಾ ಬಂದಿದ್ದರು. ಸುಮಾರು ಇಪ್ಪತ್ತೈದು ಸಾವಿರ ಪ್ರತಿಗಳು ಕರ್ನಾಟಕದ ಮೂಲೆ ಮೂಲೆಗೂ ಹೋಗ್ತಿದ್ವು. ಆದರೆ ಸಕಾಲಕ್ಕೆ ಚಂದ ಹಣ ಬರದೆ ಪ್ರತಿ ತಿಂಗಳು ಕೂಡ ಹಣಕ್ಕೆ ಪರದಾಡುವಂತಹ ಪರಿಸ್ಥಿತಿ ಎದುರಾಗುತ್ತಿತ್ತು. ಆ ಸಂದರ್ಭದಲ್ಲೆಲ್ಲ ನನಗೆ ನೆನಪಾದ್ದು ಈ ವಚನ. ಆದರೆ ನನ್ನ ತಂದೆಗೆ ಹಾಗಿರಲಿಲ್ಲ. ಪತ್ರಿಕೆಯನ್ನು ಹೇಗಾದರೂ ನಡೆಸಬೇಕನ್ನೋ ಛಲ ಇತ್ತೇ ಹೊರತಾಗಿ ಪತ್ರಿಕೆಗೆ ಹಣ ಚಂದಾದರಿಂದ ಬರಲಿಲ್ಲ ಅಂತ ಬರಲಿಲ್ಲ ಅನ್ನೋ ಅನ್ನುವ ನೋವು ಅವರಲ್ಲಿ ಇರಲಿ ಎಳ್ಳಷ್ಟು ಇರಲಿಲ್ಲ. ಫಗು ಹಳಕಟ್ಟಿಯವರ ರೀತಿಯಲ್ಲಿ ಮನೆ, ಮಠ, ಆಸ್ತಿ ಪಾಸ್ತಿ ಎಲ್ಲವನ್ನು ಮಾರಿ ಅಧಿಕಾರವನ್ನು ತ್ಯಜಿಸಿ ಬಸವಾದಿ ಶರಣರ ಚಿಂತನೆಗಳನ್ನು ಈ ನೆಲದಲ್ಲಿ ಬಿತ್ತಬೇಕು, ಬೆಳಿಬೇಕೆನ್ನಂತಹ ಅದಮ್ಯವಾಸೆ ಅದಮ್ಯವಾದ ಆಸೆ ಹೇಗಿತ್ತೋ ನನ್ನ ತಂದೆಗೂ ಹಾಗೆ. ಬಸವಾದಿ ಶರಣರ ಚಿಂತನೆಗಳನ್ನು ಮನೆ ಮನೆಗೆ ತಲುಪಿಸಬೇಕು, ಮನ ಮನಕ್ಕೆ ಮುಟ್ಟಿಸಬೇಕು. ಶರಣರ ಚಿಂತನೆಗಳು, ಶರಣರ ಆಲೋಚನೆಗಳು, ಶರಣರ ವೈಜ್ಞಾನಿಕ ನಿಲುವುಗಳು ಜನಮಾನಸದಲ್ಲಿ ಬಂದ್ಬಿಟ್ರೆ ಸಹಜವಾಗಿ ಅವರಲ್ಲಿರ್ತಕ್ಕಂಥ ಮೌಢ್ಯ ಹೋಗಿಬಿಡ್ತದೆ. ಜ್ಞಾನದ ಬಲದಿಂದ ಅಜ್ಞಾನದ ಕೆಡ ನೋಡ, ಜ್ಯೋತಿಯ ಬಲದಿಂದ ತಮಂಧದ ಕೆಡ ನೋಡ, ಸತ್ಯದ ಬಲದಿಂದ ಅಸತ್ಯದ ಕೆಡ ನೋಡುವಂಥ ಖಂಡಿತವಾಗಿಯೂ ಅವರಲ್ಲಿರ್ತಕ್ಕಂಥ ಕ್ಲೈಬ್ಯತನ, ಗುಲಾಮಗಿರಿತನ, ಅನಾಗರಿಕತೆ, ಅನಕ್ಷರತ ಅನಕ್ಷರತೆ ಎಲ್ಲವೂ ಹೊರಟೋಗಿ ಪರಿಶುಭ್ರ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಸಾಧ್ಯ ಆಗ್ತದೆ ಅನ್ನುವಂಥ ಹಂಬಲ ನನ್ನ ತಂದೆಗೆ. ಆದರೆ ನಾನಾಗ ಸ್ವಲ್ಪ ಸಿಂಬಳದ ನೊಣ, ಹಾಗಾಗಿ ಅದನ್ನು ಬಿಟ್ಟು ಮೇಲೆಳದ ಇರತಕ್ಕಂಥ ಒಂದು ಸ್ಥಿತಿಯಲ್ಲಿ ನಾನಿದ್ದೆ. ಹಾಗಾಗಿ ತಂದೆಯಿಂದ ತುಂಬ ದೂರ ಇದ್ದೆ. ಆದರೆ ವಿಚಾರಗಳಿಂದ ನಾನೆಂದೂ ದೂರ ಇರಲಿಲ್ಲ. ಎರಡು ಸಾವಿರದ ಹನ್ನೆರಡು ಜುಲೈ ಇಪ್ಪತ್ತೈದರಂದು ಶಹಾಪುರದಲ್ಲಿ ಮಳೆ. ಆ ಮಳೆಯ ಸಂದರ್ಭದಲ್ಲಿಯೇ ಮನೆಯಲ್ಲಿ ಮಹಾಮನೆಯ ಕಾರ್ಯಕ್ರಮ. ಮನೆಯಲ್ಲಿ ಮಹಾಮನೆಯ ಕಾರ್ಯಕ್ರಮಕ್ಕೆ ನಾನು ಅದುವರೆಗೆ ಹೋದವನಲ್ಲ.
ಅಲ್ಲೊಂದು ಇಲ್ಲೊಂದು ಕಾರ್ಯಕ್ರಮಗಳಲ್ಲಿ ಮಾತ್ರ ಭಾಗವಹಿಸಿದವನು. ಅಪ್ಪ ಆ ಸಭೆಯಲ್ಲಿದ್ದರೆ ಮಾತಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆತ ಇಲ್ಲದಂಥ ಸಭೆಗಳಿಗೆ ನಾನು ತುಂಬ ಹುರುಪಿನಿಂದ ಖುಷಿಯಿಂದ ಹೋಗ್ತಿದ್ದೆ. ಆತನ ಮುಂದೆ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಅಳುಕು ನನ್ನೊಳಗಡೆ. ಆತ ಶರಣರ ವಿಚಾರಧಾರೆಯಲ್ಲಿ ತುಂಬ ಓದಿಕೊಂಡತ್ತ, ಬರವಣಿಗೆಯಲ್ಲಿ ಬಹುದೂರ ದಾರಿಯನ್ನು ಕ್ರಮಿಸಿದ ಮನುಷ್ಯ. ಆತನ ಮುಂದುಗಡೆ ನಿಂತು ನಾನು ಮಾತಾಡೋದಂದರೆ ಅದು ತ್ರಾಣ ಬೇಕು. ಆ ತ್ರಾಣ ನನ್ನಲ್ಲಿ ಇಲ್ಲ ಅಂತ ನಾನಾಗಲೇ ತೀರ್ಮಾನ ಮಾಡಿಕೊಂಡು ಬಿಟ್ಟಿದ್ದೆ. ಬರವಣಿಗೆಯನ್ನು ಮಾಡ್ತಿದ್ನೇ ಹೊರತಾಗಿ ಭಾಷಣವನ್ನು ಮಾಡಲಿಕ್ಕೆ ನನಗೆ ಬರ್ತಿರಲಿಲ್ಲ. ಎಲ್ಲೋ ಒಂದು ರೀತಿ ಅಳುಕು. ಆದರೆ ಇಪ್ಪತ್ತೈದರ ಜುಲೈ ಎರಡು ಸಾವಿರ ಹನ್ನೆರಡರಂದು ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕಾದಂಥ ಒಂದು ಅನಿವಾರ್ಯತೆ, ಸಂದಿಗ್ಧತೆಯನ್ನು ನನ್ನ ತಂದೆ ಇಟ್ಟು ಹೋಗಿದ್ದರು. ಶಿವಣ್ಣ ಇಜೇರಿಯವರು ಇಜೇರಿಯವರು ಒಂದೇ ಸಮನ ಫೋನ್ ಮಾಡ್ತಿದ್ರು, ವಿಶ್ವಾರಾಧ್ಯ ಅಪ್ಪ ನಿನ್ನ ಹೆಸರು ಹೇಳಿ ಹೋಗ್ಯಾರ, ಕಾರ್ಯಕ್ರಮ ನಿಲ್ಲಿಸಂಗಿಲ್ಲ, ಅವರು ಕಲಬುರಗಿ ಹೋಗ್ಯಾರ, ನೀನು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂದಾಗ ನಾನು ಅನಿವಾರ್ಯವಾಗಿ ಆ ಕಾರ್ಯಕ್ರಮದಲ್ಲಿ ಹೋದೆ. ಆ ಕಾರ್ಯಕ್ರಮದಲ್ಲಿ ಅದೇನು ಕಾರಣನೋ ತುಂಬ ಚೆನ್ನಾಗಿ ಮಾತಾಡಿದೆ. ಎಷ್ಟು ಚೆನ್ನಾಗಿ ಮಾತಾಡಿದರೆ ಆ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಸಿದ್ದರಾಮ್ ಹೊನಕಲ್ ಅವರು ಸಹಿತ, ಛೇ ವಿಶ್ವಾರಾಧ್ಯ ಅಪ್ಪ ಇರಬೇಕಾಗಿತ್ತು ನೋಡು, ಅಪ್ಪ ಇದ್ದರೆ ತುಂಬ ಖುಷಿ ಪಡ್ತಿದ್ರು ನಿನ್ನ ಮಾತು ಕೇಳಿ ಅಂತಂದರು. ಆಗಲೂ ಅವರ ಮಾತು ಪ್ರಶಂಸೆಯ ಮಾತು ಆಗಿದ್ದರೂ ಕೂಡ ನನ್ನೊಳಗೆ ಅದೇನೋ ಸಂಕಟ, ಅದೇನೋ ತಲ್ಲಣ. ಅಪ್ಪ ಇದ್ದಿದ್ರೆ ಅಂತ ಹೇಳಿದ್ರಲ್ಲ, ಬಹುಶಃ ಅಪ್ಪ ಈಗಿಲ್ವೇನೋ ಅನ್ನುವಂಥ ಮನೋಭಾವ ಒಂದು ಕ್ಷಣ ನನಗೆ ಬಂದು ಹೋಯಿತು. ಅದು ಯಾಕೆ ಬಂತು ನನಗೆ ಇವತ್ತಿಗೆ ಗೊತ್ತಿಲ್ಲ. ಕಾರ್ಯಕ್ರಮ ಮುಗೀತು. ಮುಗಿದ ತಕ್ಷಣವೇ ಆ ಮನೆಯವರು ಪ್ರಸಾದ ವ್ಯವಸ್ಥೆಯನ್ನು ಮಾಡಿದರು. ಆ ಕಾರ್ಯಕ್ರಮ ಮುಗಿಸಿ ಮೇಲ್ಗಡೆಯಿಂದ ಮಹಡಿಯಿಂದ ಕೆಳಗೆ ಬರ್ತಲೇ ಆ ಮನೆಯವರು ಒಂದೇ ಸಮನೆ ಹೋಳಿಗೆ ಊಟಕ್ಕಾಗಿ ಕರೆದರು. ಆದರೂ ಕೂಡ ಹಸಿವಿತ್ತು ನನಗೂ ಕೂಡ, ಊಟ ಮಾಡಬಹುದಾಗಿತ್ತು. ಅದೇನೋ ಒಳಗಡೆ ತಲ್ಲಣ, ಊಟ ಮಾಡಲಿಕ್ಕೆ ಅದು ಬಿಡಲಿಲ್ಲ. ನಾನು ಅವರೆಷ್ಟೇ ಒತ್ತಾಯ ಮಾಡಿದ್ರು ಕೂಡ ಇಲ್ಲ, ನಾನು ಆಮೇಲೆ ಊಟ ಮಾಡ್ತೀನಿ, ನಾನು ಆಮೇಲೆ ಊಟ ಮಾಡ್ತೀನಿ ಅನ್ನೋಷ್ಟಿಗೆ ನನ್ನ ಸಹೋದರ ಶಿವರಂಜನಿಂದ ಒಂದು ಫೋನು, ಅಪ್ಪ ಫೋನ್ಗೆ ಸಿಗ್ತಾ ಇಲ್ಲ, ಕಾರ್ಯಕ್ರಮಕ್ಕೂ ಹೋಗಿಲ್ಲ, ನೀನೊಂದು ಸಲ ಟ್ರೈ ಮಾಡಿ ನೋಡಂತ. ಅದೇ ಧ್ವನಿ, ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ಈ ಕವಿತೆ ಕೇಳಿದಂತೆಲ್ಲ ನನ್ನೊಳಗದೇನೋ ಸಂಕಟ, ಒಂತ ಒಂಥರ ಏನೋ ಪ್ರಾರ್ಥನೆಯ ಧ್ವನಿ ಇದು. ಈ ಹಾಡನ್ನು ಕೇಳ್ತಾ ಹಾಗೆ ನಾನು ಮನೆ ಕಡೆ ಬಂದೆ. ಮನೆ ಒಳಗೂ ಹೋಗಲಿಲ್ಲ, ಹೊರಗಡೆ ನಿಂತೆ ಕಾರಿನ ಕೀ ತಗೊಂಡೆ. ನನ್ನ ಜೊತೆ ನಮ್ಮ ಮಾಮ ಅವ್ರನ್ನ ಕರ್ಕೊಂಡೆ. ಯಾಂತ್ರಿಕವಾಗಿ ಕಲಬುರಗಿ ಹತ್ತ ಹೊರಟೆ.
ಕಲಬುರಗಿ ಹತ್ತ ಹೊರಟರು ಕೂಡ ನನ್ನೊಳಗೆ ನಿರ್ಧಾರ ಆಗಿಬಿಟ್ಟಿದೆ, ಅಪ್ಪ ಇಲ್ಲ ಅಂತ. ಆದರೆ ಅಪ್ಪ ಇಲ್ಲ ಅಂತ ನಾನು ಯಾರಿಗೂ ಹೇಳುವಂತಿಲ್ಲ. ಅದನ್ನು ನನ್ನ ಮಾಮ ಪಂಪನಗೌಡರ ಮುಂದೆ ವ್ಯಕ್ತಪಡಿಸಿದೆ. ಏಯ್ ತಮ್ಮ, ಹಾಗೆಲ್ಲ ಮಾತಾಡಬೇಡ, ಕೆಟ್ಟ ಮಾತಾಡಬಾರ್ದು, ಆತಗೇನಾಗಿಲ್ಲ, ಎಲ್ಲೋ ಇರ್ಬೋದು, ಅಥವಾ ಹುಷಾರಿಲ್ಲ, ಆರಾಮ್ ತಪ್ಪಿರ್ಬೋದು, ಯಾವುದೋ ಆಸ್ಪತ್ರೆ ಸೇರಿಸಿರ್ಬೋದು, ಯಾರ ಮನೆಯಲ್ಲೂ ವಿಶ್ರಾಂತಿ ಪಡಿತಿರ್ಬೋದು ಅಂತ ಹೇಳಿದಾಗಲೆಲ್ಲ ನನಗೆ ಒಳ ಒಳಗೆ ಆತ ಇಲ್ಲ, ಆತ ಇಲ್ಲ, ಆತ ಇಲ್ಲ ಅನ್ನುವ ಪ್ರತಿಧ್ವನಿ. ಅವ್ರ ಜೊತೆ ಯಾಂತ್ರಿಕವಾಗಿ ಹೋದೆ. ಅದು ಸಾಯಂಕಾಲ ಆಗಿತ್ತು. ಅವರೆಲ್ಲ ಹೇಳ್ತಿದ್ರು, ಅಪ್ಪನ ಗೆಳೆಯರಿಗೆ ಫೋನ್ ಹಚ್ಚು, ಫೋನ್ ಹಚ್ಚು ಅಂತ. ಹಚ್ಚಿ ಕೊಡ್ತಿದ್ದೆ, ಯಾಂತ್ರಿಕವಾಗಿ ಮಾತಾಡ್ತಿದ್ದೆ. ಆದರೆ ನನ್ನೊಳಗೆ ಅದು ಖಾತ್ರಿಯಾಗಿ ಹೋಗಿತ್ತು, ಅದ್ಯಾಕೋ ಗೊತ್ತಿಲ್ಲ. ಎಲ್ಲರೂ ಕಲಬುರಗಿ ಎಲ್ಲ ಕಡೆ ಹುಡುಕಾಡಿದ್ರು. ಆತನ ಪತ್ರಕರ್ತ ಮಿತ್ರರು, ನನ್ನ ಸಹೋದರನ ಪತ್ರಕರ್ತ ಮಿತ್ರರು, ನನ್ನ ಪತ್ರಕರ್ತ ಮಿತ್ರರು ಕೂಡ ಕಲಬುರಗಿ ತುಂಬೆಲ್ಲ ಒಂದೇ ಒಂದಲ್ಲ ಒಂದು ಕಡೆ ಜಾಲಾಡಿಬಿಟ್ಟಿವೆ. ಎಲ್ಲೂ ಅಪ್ಪನ ಸುಳಿವಿಲ್ಲ. ಅದೊಂದೇ ಸಮಸ್ಯೆ ಒಳ ಒಳಗೆ. ಅಪ್ಪನ ಕೊನೆಯ ಫೋನ್ ಕಾಲ್ ಮಾಡಿದಾಗ ಗಂಟೆಯ ರಿಂಗುಣ, ಆಟೋ ಶಬ್ದ, ಬಸ್ಗಳ ಸಂಚಾರ, ಜನದಟ್ಟಣೆಯ ಪ್ರದೇಶ. ಆ ಗಂಟೆ ಎಲ್ಲಿಂದ ಬಂತು, ಆ ಜನದಟ್ಟಣೆ ಎಲ್ಲಿ ಅದು, ಆ ಆಟೋ ಎಲ್ಲಿ ಎಲ್ಲಿ ಅದು ಅಂತಕ್ಕಂಥ ಒಂದು ಸಂಶಯ ಒಳಗೊಳಗೆ. ಒಂದು ಕಡೆ ಲಂಕೇಶ್ ಪತ್ರಿಕೆಯಲ್ಲಿ ಬರೀತಿದ್ದಲ್ಲ ಅವಾಗ, ಅವಾಗ ಬರೆದಂಥದ್ದು ಐರಾವಣ ಮೈರಾವಣ ಮೈರಾವಣ ಅಂತಕ್ಕಂಥ ಕರಟಕ ದಮನಕಗಳಂಥ ರಾಜ ರಾಜಕಾರಣಿಗಳು ಕೂಡ ರಾಜಕಾರಣಿಗಳ ಬಗ್ಗೆ ಬರೆದಾಗ ಇಂಥ ಆತಂಕ ಭಯ ಇರಲಿಲ್ಲ. ಆದರೆ ಪುರೋಹಿತ ವರ್ಗ ರಾಜಕಾರಣಿಗಳಿಗಂತೂ ತುಂಬ ಅಪಾಯಕಾರಿಯಾದವರು. ಅವರು ಎಲ್ಲಿ ಯಾವತ್ತು ಹೇಗೆ ಫಿಟ್ಟಿಂಗ್ ಇಡ್ತಾರೋ ಆ ಪರಮಾತ್ಮನಿಗೆ ಗೊತ್ತು. ಇಂಥವರು ಕೈಯಲ್ಲಿ ಸಿಕ್ಕುವ ಅಪ್ಪ ನಜ್ಜುಗುಜ್ಜಾದ್ನೆ ಯಾರಿರ್ಬೋದು? ಬಸವ ಮಾರ್ಗದಲ್ಲಿ ಸಹಜವಾಗಿ ಬಸವ ಮಾರ್ಗಕ್ಕೆ, ಈ ರಾಜಮಾರ್ಗಕ್ಕೆ ಅಡ್ಡಿಯಾಗಿ ಬ ಬಂದಿರುವ ಎಲ್ಲ ಮಠಾಧೀಶರನ್ನ ಆತ ಬರವಣಿಗೆ ಮೂಲಕ ಚೆಂಡಾಡಿ ಬಿಟ್ಟಿದ್ದ. ಬಹುಶಃ ಒಳ ಒಳಗೇ ಕುದಿಯಿತ್ತು, ಒಳ ಒಳಗೇ ಉರಿಯಿತ್ತು. ಆ ಉರಿ ಏನಾದರೂ ಕೆಲಸ ಮಾಡಿತಾ? ಹನ್ನೆರಡು ವರ್ಷಗಳಲ್ಲಿ BASAVA MARGA ಇಪ್ಪತ್ತೈದು ಸಾವಿರ ಪ್ರತಿಗಳ ತಲುಪಿಬಿಟ್ಟಿತ್ತಲ್ಲ. ದೊಡ್ಡ ಅದ್ಭುತಪೂರ್ವ ಕ್ರಾಂತಿಯ ರೀತಿಯಲ್ಲಿ ನನ್ನ ತಂದೆ ಆ ಪತ್ರಿಕೆ ನಡೆಸ್ಕೊಂಡು ಹೊರಟಿದ್ರು. ಇದು ಯಾರಿಗಾದರೂ ಎದೆಗಿಚ್ಚನ್ನು ಉಂಟು ಮಾಡತಕ್ಕಂಥದ್ದೇ. ಕೆಲಸ ಮೈತುಂಬ ಕೆಲಸ, ಅದಕ್ಕೆ ಸರಿಯಾದಂಥ ಆರ್ಥಿಕ ವ್ಯವಸ್ಥೆ ಇಲ್ಲದೇ ಇದ್ದರೂ ಕೂಡ ನನ್ನ ತಂದೆ ಯಾವುದು ಕುಗ್ಲಾರ್ದೆ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಹೊರಟಿದ್ರಲ್ಲ, ಯಾರಾದರೂ ಫುಲ್ ಸ್ಟಾಪ್ ಹಾಕಿದ್ರ? ನೂರೊಂದು ಆಲೋಚನೆಗಳು. ಅಥವಾ ಮನೆಯವರ ಯಾರಾದರೂ ಬೆದರಿಕೆಗೆ ಭಯದಿಂದ ಕಂಪಿಸಿ ಹೋದ್ರ? ತನ್ನ ಮಾನ ಮರ್ಯಾದೆಯಲ್ಲಿ ಮೂರಾಬಟ್ಟಿ ಆಗ್ತದ ಅನ್ನುವ ಒಂದು ಆತಂಕದಲ್ಲಿ, ಆ ಖಿನ್ನತೆಯಲ್ಲಿ ಎಲ್ಲಾದರೂ ಹೋಗಿ ಕುಂತ್ರ ಅನ್ನುವ ಒಂದು ಆಲೋಚನೆಗಳು. ಎಲ್ಲ ಕಡೆ ಯಾಂತ್ರಿಕವಾಗಿ ಸುತ್ತಾಡಿದೆವು, ಬೆಳಗ್ಗೆ ತನಕ ಹುಡುಕಾಡಿದೆವು, ಅಪ್ಪ ಇಲ್ಲ. ಸಹಜವಾಗಿ ನನಗೆ ಒಂದು ಕುತೂಹಲ, ನಮ್ಮ ಅಜ್ಜಿ ಶಿವಮ್ಮನ ಮೇಲೆ ನಮ್ಮ ಅಪ್ಪನದು ವಿಪರೀತವಾದ ಪ್ರೀತಿ, ಒಂಥರ ಅರಿಷ್ಟ ಪ್ರೀತಿ ಅಂದರೂ ನಡೀತದೆ, ಅಷ್ಟು ಪ್ರೀತಿ ನಮ್ಮ ತಾಯಿ ಮೇಲೆ, ಅಜ್ಜಿ ಮೇಲೆ. ಆಕೆ ನಮ್ಮ ಮನೆತನಕ್ಕೆ ದೊಡ್ಡ ಕದರನ್ನು ತಂದು ಕೊಟ್ಟಾಕಿ, ಆರ್ಥಿಕ ಶಕ್ತಿಯನ್ನು ತುಂಬಿಕೊಟ್ಟಾಕಿ. ನಿಜಕ್ಕೂ ಆಕೆನ ಮೇಲೆ ಆ ಪ್ರೇಮ ಇರಬೇಕಾದದ್ದೇ, ಅದರಲ್ಲಿ ಎರಡು ಮಾತುಗಳಿಲ್ಲ. ಬಹುಶಃ ಈ ಜುಲೈ ಇಪ್ಪತ್ತೈದಕ್ಕೆ ಆಕೆ ಸತ್ತು ಹೋಗಿ ತೀರಿ ಹೋಗಿ ಒಂದು ವರ್ಷ ಆಯಿತು. ಓ, ಈ ದಿನ ನಮ್ಮೆಲ್ಲರನ್ನ ಯಾಮಾರಿಸಿ ನಮ್ಮಪ್ಪ ಅಲ್ಲೇ ಹೋಗಿರ್ಬೋದೇನೋ ಅನ್ನುವ ಒಂಚೂರು ಆಸೆ. ಅಲ್ಲಿಂದಲೇ ಫೋನ್ ಮಾಡಿ ನಮ್ಮ ಕಾಕನಿಗೆ ಹೇಳಿದ್ವಿ, ಅಜ್ಜಿಯ ಸಮಾಧಿ ಪಕ್ಕ ಅಪ್ಪ ಹೋಗಿರ್ಬೋದೇ, ನೋಡ್ಕೊಂಡು ಬನ್ನಿರಿ ಅಂತ. ಅವರು ಐದತ್ತು ನಿಮಿಷದಲ್ಲಿ ಅದೇ ಗಳಿಗೆಯಲ್ಲಿ ಫೋನ್ ಮಾಡಿದರು. ಅಲ್ಲಿಯೂ ಕೂಡ ಅಪ್ಪ ಇಲ್ಲ. ನಮ್ಮ ಇನ್ನೊಬ್ಬ ಕಾಕ ವಿಶ್ವಾರಾಧ್ಯ ಕಲಬುರಗಿಲಿದ್ದರಲ್ಲ, ಅವ್ರ ಮನೆಯಲ್ಲಿ ಮಲಗಬೇಕಂದ್ವಿ. ರಾತ್ರಿ, ಸಾಯಂಕಾಲ, ರಾತ್ರಿ, ಬೆಳಗ ಮುಂಜಾನೆ ಕಣ್ಣು ಬಗ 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 ಹುರಿತಿದ್ವು, ನಿದ್ರೆ ಬರಲಿಲ್ಲ. ಅಪ್ಪ ಎಲ್ಲೂ ಸಿಗ್ತಾ ಇಲ್ಲ, ಎಲ್ಲಿರ್ಬೋದು? ಆ ಸಂದರ್ಭದಲ್ಲಿ ಮತ್ತೆ ಶರಣಬಸವೇಶ್ವರ ಗುಡಿಗೆ ಹೋದ್ವಿ. ಗುಡಿಗೆ ಹೋಗಿ ಸದಾ ಮೇಲೆ ಹೋಗ್ತಿದ್ನಲ್ಲ ಶರಣಬಸಪ್ಪ ಅಪ್ಪ, ಅವ್ರ ಹತ್ರ ಹೋಗುವ ಸಂದರ್ಭದಲ್ಲಿ ನನಗೆ ವಚನಗಳು ನೆನಪಾದದ್ದು, ಯಾಕೆ ನೆನಪಾದೋ ಗೊತ್ತಿಲ್ಲ. ಬಾರದು ಬಪ್ಪುದು ಬಪ್ಪುದು ತಪ್ಪುದು, ಈ ವಚನ ನನಗೆ ಯಾಕೆ ನೆನಪಾಯಿತು? ಅಂಜಿದರೆ ಮಾಣದು, ಅಳುಕಿದರೆ ಮಾಣದು, ವಜ್ರ ಪಂಜರದೊಳಿದ್ದರೆ ಮಾಣದು, ತಪ್ಪುದವೋ ಲಲಾಟ ಲಿಖಿತ, ಕಕ್ಕುಲತಿಗೆ ಬಂದರೆ ಆಗದು ನೋಡ, ಧೃತಿಗೆಟ್ಟು ಮನಧಾತುಗೆಟ್ಟು, ಧೃತಿಗೆಟ್ಟು ಮನಧಾತುಗೆಟ್ಟು, ಅಪ್ಪುದು ತಪ್ಪುದು ಕೂಡಲ ಸಂಗಮ ದೇವ, ಶಕ್ತಿಗುಂದಿ ಕಳಾಹೀನನಾಗಿ ನೀವೇನು ಮಾಡಲಿಕ್ಕೆ ಹೋಗಬೇಡ ಅನ್ನುವಂಥ ಎಚ್ಚರಿಕೆ ಮಾತುಗಳು ಅಪ್ಪ ಬಸವಣ್ಣವ್ರ ವಚನಗಳು ನನಗೆ ಯಾಕೆ ನೆನಪಾದವು ಗೊತ್ತಾಗಲಿಲ್ಲ. ದಡ ದಡ ದಡದ ಕಲಬುರಗಿಯ ಪೀಠಾಧಿಪತಿಯಾಗಿದ್ದಂಥ ಶರಣಬಸಪ್ಪ ಅಪ್ಪವ್ರನ್ನ ಕಾಣಬೇಕೆಂದೇ ಆ ಸಂದರ್ಭದಲ್ಲಿ. ಅದು ಸಮಯ ಅಲ್ಲ. ಅಲ್ಲಿ ಮೇಲೆ ಹೋಗುವ ಸಂದರ್ಭದಲ್ಲಿ ಕುಳಿತಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಮಾತಾಡಿಸಿದೆ. ಅಪ್ಪ ರಾತ್ರಿ ಬರಲಿಲ್ಲ ಇಲ್ಲಿಗೆ, ಬಂದರೆ ಸೀದಾ ಮೇಗೆ ಬರೋರು, ಮೇಲ್ಗಡೆ ಬರೋರು, ನಿನ್ನೆ ಬಂದಿಲ್ಲ ಅಂದರು.
ಆಮೇಲೆ ಕಲಬುರಗಿಯ ಶರಣಬಸವೇಶ್ವರರು ದೊಡ್ಡ ಬಹುದಾದ ಅಮೂಲಾಗ್ರವಾದಂಥ ಒಂದು ಕ್ರಾಂತಿಯನ್ನು ಉಂಟು ಮಾಡಿದವರು. ದಾಸೋಹ ಪರಂಪರೆಯನ್ನು, ಶರಣರ ದಾಸೋಹ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೊರಟವರು. ಕಡಕೊಳದ ಕಡಕೊಳದ ಮಡಿವಾಳಪ್ಪನವರಿಗೆ ಲಿಂಗದೀಕ್ಷೆಯನ್ನು ಮಾಡಿ ಬಹುದೊಡ್ಡ ಕ್ರಾಂತಿಯನ್ನು ಉಂಟು ಮಾಡಿದವರು. ಅವರ ಗುಡಿ ಮಗ್ಗಲಿಗೆ ನಾನಿದ್ದೆ. ಒಂದು ರೀತಿಯ ಆಲೋಚನೆ ಬಂತು, ಯಾವ ದೇವರಿಗೂ ದಿಂಡ್ರಿಗೂ ಕೈ ಮುಗಿಯದ ನಾನು, ಏನನ್ನೂ ಕೇಳಿಕೊಳ್ಳದ ನಾನು ಮನಸ್ಸಿನಲ್ಲಿ ಧೃತಿಗೆಟ್ಟು ಧಾತುಗೆಟ್ಟು ಅಳ್ಳಿದೇವನಾಗಿ ಶರಣಬಸವೇಶ್ವರರ ಮುಂದೆ ಕೈ ಮುಗಿದು, ಅಪ್ಪ ಎಲ್ಲಿದ್ದಾನೆ, ದಯವಿಟ್ಟು ಹುಡುಕಿ ಕೊಡು ಅನ್ನುವ ನಿವೇದನೆ ಇಡಬೇಕಂದೆ ಅದರ ಹಿಂದ್ಗಡೆ ನಿಂತ್ಕೊಂಡು. ಆಗ ನನಗೆ ನೆನಪಾದ ವಚನ ಲದ್ದೆಯ ಸೋಮಣ್ಣವರದು. ಆವ ಕಾಯಕವಾದಡು ಆವ ಕಾಯಕವಾದಡು ಸ್ವಕಾಯಕವ ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ಗುರುಲಿಂಗ ಜಂಗಮದ ಮುಂದಿಟ್ಟು ಒಕ್ಕುದ ಹಾರೈಸಿ ಮಿಕ್ಕುದ ಕೈಕೊಂಡು ಒಕ್ಕುದ ಹಾರೈಸಿ ಮಿಕ್ಕುದ ಕೈಕೊಂಡು ವ್ಯಾಧಿ ಬಂದರೆ ನರಳು. ನೋಡಿ ಅಂಥ ಗಟ್ಟಿ ಮಾತು. ವ್ಯಾಧಿ ಬಂದರೆ ನರಳು, ಬೇನೆ ಬಂದರೆ ವರಲು. ಹ್ಞೂ ವ್ಯಾಧಿ ಬಂದರೆ ನರಳು, ಬೇನೆ ಬಂದರೆ ವರಲು, ಜೀವ ಹೋದಡೆ ಸಾಯಿ, ಇದಕ್ಕ ದೇವರ ಹಂಗೇಕೆ ಬಾಪುಲದ್ದೆಯ ಸೋಮ. ಛೇ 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 ಛೇ, ಉರಿ ಬರಲಿ ಸಿರಿ ಬರಲಿ ಬೇಕು ಬಿಡೆಂದೇನೆ, ಏನು ಬಿಡುವಂಥ ಪ್ರಮೇಯ ನನಗೆ ಇಲ್ಲ ಅಂತಕ್ಕಂಥ ಬಸವಣ್ಣವರ ಮಾತುಗಳು ನೆನಪಾಗಿ ಗಕ್ಕನೆ ಅಲ್ಲೇ ನಿಂತುಬಿಟ್ಟೆ. ಏನನ್ನೂ ಕೇಳಲಿಲ್ಲ, ಯಾರನ್ನೂ ಕೇಳಲಿಲ್ಲ. ಆದರೆ ಅಪ್ಪ ಮಾತ್ರ ಸಿಗಲಿಲ್ಲ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.